ಭಾನುವಾರ ಜಮ್ಮುವಿನ ಜಸ್ರೋಟಾ ಚುನಾವಣಾ ರ್ಯಾಲಿಯಲ್ಲಿ ಮಾತಾಡುವಾಗ ಕೆಪಿಸಿಸಿ ಅಧ್ಯಕ್ಷ, ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಅಸ್ವಸ್ಥರಾದರು. ಬಳಿಕ ಚೇತರಿಸಿಕೊಂಡು ಮಾತನಾಡಿದ ಅವರು, ಪ್ರಧಾನಿ ಮೋದಿಯನ್ನ ಅಧಿಕಾರದಿಂದ ಕೆಳಗಿಳಿಸುವವರೆಗೂ ನಾನು ಸಾಯೋದಿಲ್ಲ ಅಂತ ಹೇಳಿದ್ರು. ಈ ಕುರಿತು ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅಸಹ್ಯಕರ ಮತ್ತು ಅವಮಾನಕರವಾಗಿ ವರ್ತಿಸುವಲ್ಲಿ ತಮ್ಮ ಪಕ್ಷದವರನ್ನ ಮೀರಿಸಿದ್ದಾರೆ ಅಂತ ಬರೆದಿದ್ದಾರೆ. ಪ್ರಧಾನಿ ಮೇಲಿನ ಭಯ ಎತ್ ಕಾಣ್ತಾ ಇದೆ. ಹೀಗಿದ್ರೂ ಅವರು ಬೇಗ ಗುಣಮುಖರಾಗಲಿ ಅಂತ ದೇವರಲ್ಲಿ ಕೇಳ್ಕೋತೇನೆ ಅಂತ ಬರೆದು ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸಂದೇಶವನ್ನು ಹಾಕಿದ್ದಾರೆ. ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಖರ್ಗೆ ಅವರು ಜಮ್ಮುವಿನಲ್ಲಿ ಚುನಾವಣಾ ರ್ಯಾಲಿಯಲ್ಲಿ ಭಾಷಣ ಮಾಡುವಾಗ ಸ್ವಲ್ಪ ಅಸ್ವಸ್ಥರಾದರು. ಅಸ್ವಸ್ಥರಾದ ನಂತರ ಅವರು ಕುರ್ಚಿ ಮೇಲೆ ಕೂತ್ಕೊಂಡ್ರು, ಸ್ವಲ್ಪ ಸುಧಾರಿಸ್ಕೊಂಡ್ರು. ತಲೆ ತಿರುಗು ತಲೆ ತಿರುಗು ಬಂತವರಿಗೆ ಸ್ವಲ್ಪ ಲೋ ಬಿ ಪಿ ಆಗಿತ್ತು ಅಂತ ಅನ್ಸುತ್ತೆ. ನಂತರ ಚೇತರಿಸ್ಕೊಂಡು ಮತ್ತೆ ಮಾತಾಡಿದ್ರು. ನನಗೇನು ಆಗಿಲ್ಲ, ನಾನು ನರೇಂದ್ರ ಮೋದಿ ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸುವವರೆಗೂ ನಾನು ಸಾಯೋದಿಲ್ಲ, ನನಗೆ ಎಂಬತ್ಮೂರು ವರ್ಷ, ಅವರನ್ನ ಕೆಳಗಿಳಿಸೋವರೆಗೂ ನಾನು ಸಾಯೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರು. ಇದ್ರ ಬಗ್ಗೆ ಗೃಹ ಸಚಿವ ಅಮಿತ್ ಶಾ ಅವರು ಟೀಕೆ ಮಾಡಿದ್ದಾರೆ. ಖರ್ಗೆ ಅವರು ಅಸಹ್ಯಕರ ಮತ್ತು ಅವಮಾನಕರವಾಗಿ ವರ್ತಿಸುವಲ್ಲಿ ತಮ್ಮ ಪಕ್ಷದವರನ್ನು ಮೀರಿಸಿದ್ದಾರೆ ಅಂತ ಅಮಿತ್ ಶಾ ಬರೆದಿದ್ದಾರೆ. ಅವರಿಗೆ ಪ್ರಧಾನಿ ಮೇಲಿನ ಭಯ ಇದೆ, ಅದು ಎದ್ದು ಕಾಣ್ತಾ ಇದೆ ಅಂತ ಹೇಳಿರೋ ಅಮಿತ್ ಶಾ, ಹೀಗಿದ್ರು ಅವರು ಬೇಗ ಗುಣಮುಖರಾಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೇನೆ ಅಂತ ಹೇಳಿ ಬರ್ದ್ಕೊಂಡಿದ್ದಾರೆ.